ಪ್ರಪ್ರಥಮದಲ್ಲಿ ಬಂದು ಜಗತ್ತಿನ ಸ್ಥಿತಿ ಲಯಗಳಿಗೆ ಕಾರಣರಾದ ಸೃಷ್ಟಿಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಪಂಚಮುಖದ ಪರಮೇಶ್ವರನ ಒಂದು ಮುಖವಾಗಿರ್ತಕ್ಕಂಥ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಪಟ್ಟಣದಲ್ಲಿ ಬೆಳಗಿನ ಆರು ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ನನ್ನಪ್ಪ ಕೈಯಲ್ಲಿ ಕಂತಿ ದಂಡನಾಕುಳ ಹಿಡಿದು ದಿಟ್ಟತನದಿಂದ ಮರ್ತ ಲೋಕವನ್ನು ಸಂಚರಿಸಿ ದುಷ್ಟರನ್ನು ಸಂವರಿಸಿ ಶಿಷ್ಟರನ್ನು ಪರಿಪಾಲಿಸಿ ಹಾಲು ಮತಕ್ಕೆ ಮೂಲಗುರು ಜಗದಾದಿ ಜಗದ್ಗುರು ಅನಿಸಿ ಆದಿಗುರು ರೇವಣ ಸಿದ್ದೇಶ್ವರನನ್ನ
ಬಂದು ಯಾರಿಪ್ಪ ಅವರು? ಸಲ್ಲಿಸುತ್ತ ಹಾ ಹಾ ಬಂದು ಹೌದು ಯಾರಿಪ್ಪ ನಮ್ಮಪ್ಪ? ಸಂಚರಿಸಿ ಅದು ಅನಸಿ ಏನ್ ಮಾಡ್ಬೇಕಂತೀರಿ ಅವ?
ನನ್ನ ಹೃದಯ ಮಂದಿರದಲ್ಲಿಟ್ಟು ಭಕ್ತಿಪೂರ್ವಕವಾಗಿ ಪೂಜಿಸುತ್ತಾ ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ಸ್ವರೂಪಿ ಶರಣಿ ಸೂರಮದೇವ ಸುತ ಬರಮದೇವರ ಪುತ್ರ ಕಳವಿ ನಾರಾಯಣಗೌಡನ ಅಳಿಯ ಕನ್ಯಕಾಮರತಿಯ ಹಿರಿಯನಾಗಿರ್ತಕ್ಕಂಥ ದಂಗೆಕೋರರ ಗಂಡ ಮೇಡಿಕಾರರ ಮಿಂಡ ಉರಿಮಾರ ದೇವರ ಉಗ್ರಗಣ್ಣಿನ ದೇವರ ಹರಿವ ಹಾವಿನ ಗಂಡ ಉರಿಯುವ ಕಿಚ್ಚನ ಗಂಡನಾಗಿರ್ತಕ್ಕಂಥ ನನ್ನಪ್ಪ
ಹೌದ್ ಹೌದ್ರಿಪ್ಪ. ಅವ್ರ ಯಾರ್ರಿಪ್ಪ? ಹೌದಾ? ಯಾರ್ರಿಪ್ಪ? ಹೌದು ಹೌದು. ಯಾರ್ರಿಪ್ಪ ನನ್ನಪ್ಪ?
ಅಲ್ಲದ ಗುಣ ದೇವರ ಸ್ವಾಮಿಘಾತಕ ದೇವರ ಜೀವಕ್ಕಮಣಿ ದೇವರ ಗಾಂಜುಕೋರ ದೇವರ ಗಾರುಡ ಗಿತ್ಯ ದೇವರೆಣಿಸಿ ಧರಣಿ ಮೇಲಿರ್ತಕ್ಕಂಥ ಶೂರ ರಾಕ್ಷಸರನ್ನು ಸಂವರಿಸಿ ಶಿಷ್ಟರನ್ನು ಪರಿಪಾಲಿಸಿ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗೋಡಗೆರೆ ಗುಡದಲ್ಲಿ ಕುಂತು ಹನ್ನೆರಡು ವರ್ಷನ ತಪಸ್ಸರಿಸಿ ಸಾಕ್ಷಾತ್ ಪರಮಾತ್ಮನನ್ನು ಧರಣಿಗಳಿಸಿ ಸವಿಲಾರದಂತ ಶಿಷ್ಯನನ್ನು ಪಡೆದಿರ್ತಕ್ಕಂಥ ನನ್ನಪ್ಪ
ಅನಸಿ ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ. ಯಾರಿಪ್ಪ ನನ್ನಪ್ಪ?
ಚಂದಾನಗಿರಿಯ ಚಂದಿರ ಅಕ್ಕಮಯ್ಯವನ ತಮ್ಮನಾಗಿರ್ತಕ್ಕಂಥ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಠದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತ್ತಿಗೆ ಬಂಟ ಹುಲಿಜಂತಿಗೆ ಹುಲಿ ಅನಿಸಿ
ಹೌದು. ಯಾರಿಪ್ಪ ನನ್ನಪ್ಪ? ಹೌದ್ ಹೌದ್ರಿಪ್ಪ. ಅವ್ರ ಯಾರ್ರಿಪ್ಪ? ಹುಟ್ಟಿ ಬಂದು ಹುಲಿ ಹುಲಿ ಅನಸಿ
ಅಂಗೈಗೆ ಐನೂರ ಮುಂಗೈಗೆ ಮುನ್ನೂರ ಮಂಡಿಗೆ ಸಾವಿರ ಲಿಂಗವನ್ನ ಮಾಡಿ ಪ್ರತಿನಿತ್ಯ ಗುರು ಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ.
ಯಾರಿಪ್ಪ ನನ್ನಪ್ಪ?
ಮಾನವರಲ್ಲಿ ಮನೆಗೇನೆ ದೇವತೆರಲ್ಲಿ ದೇವಗೇನೆ ಶಿವನಲ್ಲಿ ಶಿವಗೇನೆ ಎನಿಸಿಕೊಂಡಿರ್ತಕ್ಕಂಥ ಸಾಕ್ಷಾತ್ ಶಿವಪಾರ್ವತಿಯರನ್ನ ಧರಣಿಗಳಿಸಿರ್ತಕ್ಕಂಥ ನನ್ನಪ್ಪ.
ದೇವಜ್ಞಾನಿ. ಯಾರವ?
ಇಂಥ ಕೆಟ್ಟ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಳಸವನ್ನು ಇಟ್ಟುಕೊಂಡು ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಲಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ ನೂತನ ಯರಗಟ್ಟು ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿ ಸಂಧಿಗೆ ವಂದಿಸುತ್ತ, ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ ಅದೇ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಮೋಳೆ ಗ್ರಾಮದ ಅಡವಿ ವಸ್ತಿಯಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ
ಇಟ್ಟುಕೊಂಡು ಯಾರಿಪ್ಪ ನನ್ನಪ್ಪ? ತಲೆ ಮೇಲೆ ಇಟ್ಟುಕೊಂಡು ಅವ್ರು ನಮ್ಮದು ಯಾವದ್ರಿಪ್ಪ? ಯಾರಪ್ಪ? ಹೌದ್ ಹೌದ್ರಿಪ್ಪ. ಯಾರಪ್ಪ ಅವರು? ಹೌದ್ ಹೌದು. ಯಾರಪ್ಪ ನನ್ನ ಅಪ್ಪ?
ಶ್ರೇಷ್ಠರನ್ನು ಕಾಪಾಡಿ ದುಷ್ಟರನ್ನು ಮರ್ದನ ಮಾಡಿ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಳಸವನ್ನಿಟ್ಟುಕೊಂಡು ಮೋಳೆ ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಬಂದು ಆಸನ ನಾಗೆ ಕೂತಿರ್ತಕ್ಕಂಥ ನನ್ನಪ್ಪ ವೀರಮಲಕಾರ ಸಿದ್ದೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ
ಇಟ್ಟುಕೊಂಡು ಯಾರಪ್ಪ ನನ್ನಪ್ಪ? ಹಾಕುತ್ತ ಹಾಕುತ್ತ
ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟ್ಟಾ ಮಟ್ಟದವರಿಗೂ
ಏನು ಮಾಡ್ಬೇಕಂತೀರಿ ಅವ ನಿಮ್ಮ ಸಂಘದ ವತಿಯಿಂದ?
ಅವರಿವರನ್ನದ ಎಲ್ಲರಿಗೂ ಕೂಡ ಮುಗಳಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನು ಹೇಳಿ,
ಹೇಳಿ ಹೇಳಿ.
ನಮ್ಮ ಸರ್ಜೋಡಿ ಹಾಡ್ತಕ್ಕಂಥ ಕಲಾವಿದರು ಯಾರು?
ಹೇಳಪ್ಪ, ಅವ್ರು ಯಾರಪ್ಪ ಅವರು?
ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ
ಜತ್ತ ತಾಲೂಕಿನ
ಉಮದಿ ಗ್ರಾಮದ ವೀರ ಮಲಕಾರ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘಕ್ಕೂ ಕೂಡ ಮುಗಳಾಳ ಸಂಘದ ವತಿಯಿಂದ ಒಂದು ಸಾರಿ ನಮನಗಳನ್ನ ಹೇಳಿ.
ನಾವೊಂದು ಮಾತು ನಿಮಗೆ ಹೇಳಿ, ಇಲ್ಲಿ ಕೂತಂತ ತಾಯಿ ತಂದೆ ನಮಸ್ಕಾರ ಮಾಡ್ರಿ, ಅಣ್ಣಗಳು ನಮಸ್ಕಾರ ಮಾಡಿ, ಯೂಟ್ಯೂಬ್ದವ್ರು ಬಂದ್ರ ಅವ್ರಿಗೆ ನಮಸ್ಕಾರ ಮಾಡ್ರಿ.
ಏನಪ್ಪ? ಹ್ಮ್
ಈಚೆ ಕಡೆ ಏನು ಬರ್ತಾರಲ್ಲ ಅವ್ರು, ಏ ಬಾಳ್ ಕೂತಾರಲ್ಲ, ಊಟ ಕೂತಾರ ಹೇಳಲಿ ಅವ್ರು.
ಇನ್ನ ಇನ್ನ ಬಂದಿಲ್ಲ. ಹೆಂಗ
ಅವ್ರು ಕೂತಾರೆ ಮಂಗಳಾರತಿ ಆಗುತ್ತಲ್ಲ, ಒಟ್ಟ ನಮಸ್ಕಾರ ಮಾಡ್ರಿ. ನಾನು ನಿಮ್ಗೊಂದು ಸ್ಟೇಜ್ ಮೇಲೆ ನಂದೊಂದು ವಿನಂತಿ ಐತಿ, ಅವರಟ್ಟು ವೈರಿನೇ ಯಾರು ಅಲ್ಲ.
ಯಾಕೋ ಅಂದ್ರೆ ಇವತ್ತು ಬಾಜು ವೈರಿಗಳು ಬಂದಾರಂದಿ,
ಏ ದುಶ್ಮನ್ ತೂ ಕಾಮ್ ಹೇ ಬಗಲ್ ಹೇ.
ಬಗಲ್ ಮೇ ಆಯ ಹೇ ಅಂದ್ರು.
ಆ ದುಶ್ಮನ್ ಇವ್ರೇ ಕ್ಯಾಟ್.
ಆ ದುಶ್ಮನ್ಗಳು ಎಲ್ಲಿರ್ತಾರಪ್ಪ ಅಂದ್ರೆ ನಮ್ ಬಗಲಾಗನೆ ಇರ್ತಾರಂತೆ ನಿನ್ನ ವಿಚಾರ.
ಏ ಭಾಳ ದೂರ ಇಲ್ಲ, ಹೊಟ್ಟೆ ಒಂದು ಹಿಡಿಗೆ ಬಗಲಾಗಿ ಇರ್ತಾರ ಅವ್ರ.
ಏನ ತಮ್ಮ ನಿನ್ನ ವಿಚಾರ? ಯಾಕಂದ್ರೆ ನೀ ಅವ್ರನ್ನ ದುಶ್ಮನರ ಮಾಡ್ಕೋ, ಇಲ್ಲಪ್ಪ ಅಂದ್ರ ವೈರತ್ವ ಗೆಳತನರ ಮಾಡ್ಕೋ, ಆದ ನಿನಗ ಬಿಟ್ಟು ವಿಷಯ.
ಹಾ ಹಾ ನಿಮಗ್ ಬಿಟ್ಟು ಕೊಟ್ಟ ವಿಷಯ ಎಲ್ಲವ
ಹೆಣ್ಣು ಮಗಳಾಗಿ ಇವತ್ತು ಜಾತ್ರೆಗೆ ಜಾಗರಣೆ ನಿಮಿತ್ತವಾಗಿ ನಾನು ಬಂದೀನಿ ಪಾತ್ರ.
ನೀವು ಬಂದಿರಿ ಅಂದ್ರೆ
ಬಾಗಿ ನಡೆಯುವಂತ ಧರ್ಮ ಹೆಣ್ಣು ಮಕ್ಕಳದೈತಿ.
ಹೌದ್ ಹೌದು.
ಅದಕ್ಕೆ ನಾ ಮಾಡ್ತೀನಿ, ನೀ ಮಾಡು ಬೇಕಾರ ಬಿಡು, ಅದ ನಿನಗ ಬಿಟ್ಟು ವಿಷಯ.
ಏ ಒಟ್ಟ ಮಾಡಲ್ಲ ರೀ ನಮಸ್ಕಾರ ನಾನಕ.
ಅಂದ್ರೆ ವೈರಿಗಳತ್ತ ನಿನ್ನ ವಿಚಾರ.
ವೈರಿಗಳ ಕೆಟ್ಟದ ವೈರಿ
ಅದು ಕರೆಯದ ವೈರಿ ಹತ್ತಿರ ಕೂಡ ಹಾದಿ ಹಾಡ್ಕಿ ಕುಡ್ಸ್ಯಾರ.
ಹೆಂಗ ಕುಡ್ಸ್ಯಾರ ಅಲ್ಲಿ ಹಾಡ್ಕಿ?
ಹೆಂಗ ಗೊತ್ತನ?
ನಿಮ್ ಹೆಣಕ ಇಪ್ಪತ್ತು ಇಪ್ಪತ್ತೊಂದು ಸಾವಿರ ರೂಪಾಯಿ ಹೆಣ ಚಂದ ಮಾಡಿ ಕುಡ್ಸ್ಯಾರ. ನಿಮ್ಮ ನಿಮ್ಮ ಏನ್ ಪುಕಾರ ಕುಡ್ಸಿಲ್ಲ ಅವ್ರು.
ಹೆಂಗಂದಿ?
ಹಾ
ಖರೆ ಅದ ತಮ್ಮ, ಅವ್ರ ಹದಿನೈದು ಹದಿನಾರು ಸಾವಿರ ರೂಪಾಯಿ ನೆನ ಚಂದ ಮಾಡ್ತಾರ ತಿಳಿಲ್ಲ, ಹೌದಿಲ್ಲ?
ಹಾ ಒಮ್ಮೆ ಹಣ ಹೆಣ ಚಂದ ಮಾಡ್ತಾರೆ.
ಕರೆ ಇದು ನಿನ್ನ ಮಾತು.
ಹಾ
ಅವ್ರು ನಾನು ಹೆಣಕ್ ಬಿಡಿತಾರ, ಮುಂಜಾನೆ ಸಾವಿರ ರೂಪಾಯಿ ನಿನ್ ಹೆಣಕ್ ನಾ ಬಿಡಿತೀನಿ ಅಷ್ಟೇ.
ನನ್ನ ಹೆಣಕ್ ನೀವು ಬಡಿತೀರಿ, ನಿಮ್ಮ ಮಗಳ ಹೆಣಕ್ ನಾ ಬಡಿತೀನಿ.
ಹಾ, ಇಟ್ಟೇ ಇತ್ತದಲ್ಲಿ, ಹೌದಿಲ್ಲ?
ಹೌದಾ?
ಇರ್ಲಿ, ಒಂದನೇ ಸಂಧಿಗೆ ಬಹಳ ಮಾತಾಡಿ ದೈವಕ್ಕೆ ಬೇಸರ ಆಗೋದು ಬೇಡ.
ಏ ಭಾಳ ಬೇಸರ ಆಗೋದು. ಮೂರ್ ನಾಲ್ಕರ ತನ ಮಾತಾಡ್ರಿ, ಆಮೇಲೆ ನಮ್ಮ ಅವ್ವಗಳು ಎದ್ದು ಹೋತಾರ.
ಏ ಕೂಡಿ ಹಂಗಾಗಿರೋ ಇವ್ರು ಎಷ್ಟು ಜನ ಕೂತಾರಲ್ಲ, ಎಷ್ಟು ಸಂದ ಹಾಡಿದ ಅನ್ನೋದು ಮುಖ್ಯ ಅಲ್ಲ, ಮಂಗಳಾರತಿ ಆಗೋತನ ಎಷ್ಟು ಜನ ಕುಂತ ಕೇಳ್ಯಾರ ಅನ್ನೋದು ಆಗ ಬಹಳ ಮುಖ್ಯದ.
ಹಾ, ಮುಖ್ಯ ಅಲ್ಲ. ಹೌದು ಹೌದ್ರಿಪ್ಪ, ಹೌದು.
ಇವತ್ತು ಹಗಲತ್ತು ಕಾರ್ಯಕ್ರಮ ಮಾಡಿದ್ವಿ ಎಲ್ಲಿ? ರಾಯಬಾಗ ತಾಲೂಕ, ಬೆಳಗಾವಿ ಜಿಲ್ಲಾ, ಮಾಡಲಿಗಿ ಗ್ರಾಮಕ್ಕ.
ಆ ಪಿಂಟೋಣ ಸಂಗಟ ನೀವು ಹಗಲ ಕೊಟ್ಟೆ ಬಂದೇವ ಈಗ.
ಎರಡೇ ಎರಡೇ ಸಂದ ಹಾಡಿದ ಕರೆ ದಿಮ್ಮ ಹತ್ತು ಗಂಟೆಗೆ ಹೊಡೆದ ಆರೂವರೆಗೆ ಏನು ಮಂಗಳಾರತಿ ಆಯ್ತಲ್ಲ, ಆ ಅಲ್ಲಿ ಓಕ್ಳಿ ಕೊಳ್ಳಿ ಓಕ್ಳಿ ಚಾಲಾದ್ರೂ ಕೂಡ ಒಬ್ರು ಎದ್ದು ಹೋಗಿರ್ಕಿಲ್ಲ.
ಖರೆ ಅಲ್ಲಿ ತನ ಹಾಡುಣಿಕೆ ಹಂಗ ಅದು ಎರಡ ಸಂದಾಗಲ್ಲ.
ಹೌದು ಕರೆ, ಯಾಕ ಎರಡೇ ಸಂದ ಹಾಡಿದ ಕರೆ ಅಟ್ಟ ಭರ್ಜರಿ ಆಗ್ಬೇಕು ಕಾರ್ಯಕ್ರಮ.
ಹೌದು ಹೌದ್ರಿಪ್ಪ, ಹೌದ ಹೌದ.
ಹೌದಿಲ್ಲ? ವಿಷಯ ಮಾತಾಡ್ರೆ ಬೆನ್ಯಾನ ಕೂದಲ ತಗದಂಗಾಗಿರ್ಬೇಕು, ಹಂಗ ಹಾಡಿಕೆ ಆಗಬೇಕಾಗ್ಯದ.
ಆ ಇವತ್ತು ಬೆನ್ನೆಲ್ಲ ಕೂದಲ ತಗದಂಗೆ ಆಗಿರ್ಬೇಕ.
ಅದಕ್ಕ ಹೇಳ್ತಾರ, ಬೆಂಕಿ ಇರ್ಬೇಕಂದ್ರ ಗಾಳಿ ಇರಬೇಕು, ಯುದ್ಧ ಮಾಡಿ ರಾಜ್ಯ ಗೆಲ್ಲಬೇಕಂದ್ರ ಎದುರಾಳಿ ಇರ್ಬೇಕತ್ತ.
ಏನಂತೀರಿಪ್ಪ? ಇನ್ನೊಂದ್ಸಲ ಹೇಳುವ ಇದೇ ಮಾತ.
ಬೆಂಕಿ ಇರಬೇಕಂದ್ರ ಗಾಳಿ ಇರಬೇಕು, ಯುದ್ಧ ಮಾಡಿ ರಾಜ್ಯ ಗೆಲ್ಲಬೇಕಂದ್ರ ಎದುರಾಳಿ ಇರಬೇಕು.
ಹೌದಾ?
ಇವತ್ತು ವೀರ ಮಲಕಾರ ಸಿದ್ಧನ ಮುಂದೆ ಕುಸ್ತಾಗಬೇಕಂದ್ರ ಜ್ಞಾನದ ಕುಸ್ತಾಗಿರ್ಬೇಕಂತ ಹೇಳ್ಯಾರವ್ರು.
ಹೌದಾ? ಧ್ಯಾನದ ಕುಸ್ತಿ, ವಿಷಯದ ಕುಸ್ತಿ ಆಗ್ಬೇಕ.
ಕೂಡ್ಸ್ಯಾರ ಕರೆ ಒಂದು ಹಳಿ ಅತ್ತ ಒಂದು ಬಿಳಿ ಅತ್ತ ಕೂಡಿಸಿ ಇಲ್ಲೇ ಒಂದಿಟ್ಟು ಫರಕ್ ಮಾಡ್ಯಾರ ಅನಸ್ತದ ನನಗ.
ಹೌದು, ಒಂದು ಹಳೆಯತ್ತ ಆ ಹ್ಯಾಜಿ ಕೂತ ಈಗ ಏನ್ ಕೆಲಸ ಆಗಲ್ಲ.
ಒಂದು ಬಿಳಿ ಅತ್ತ. ಏ ಕೂಡೆ ಹಂಗೆ ನನ್ಬೇಡ ಇದ್ಯಾ ನಮ್ಮ ಯಾಕ ಹಳಿ ಅತ್ತ ಉಮದಿ ಮ್ಯಾಲ ಏನ್ ಬರ್ತದಲ್ಲ, ಹಳಿ ಅತ್ತ ಹಳದಾಗ ಹುಡ್ರಿ ಕಿತ್ಕೊಂಡು ಬರ್ತದತ್ತ.
ಹಾ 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 ಇಲ್ಲ ಹ್ಯಾಜಿ ಕೂತ ಅಂತ ಹೇಳ್ಯಾರ, ನನಗೂ ಏನು ಕೂನಿಲ್ಲ.
ಇನ್ನ ಕೂನಿಲ್ಲ ಅಲ್ಲೋ, ನೀನೆಲ್ಲ ಮನೆ ಮಾಡಿದಿಲ್ಲ, ಕೂತಾವ ಏನಿಲ್ಲ ಗೊತ್ತಾಗ್ಲಿಲ್ಲ ನನಗೆ.
ನಾ ಹ್ಯಾಜಿ ಕೂತ ಅಂತ ಮಾತಾಡ್ತ ಮಂದಿ. ಏನ್ ಅವತ್ತೇನು ಕೆಲಸ ಕೊಟ್ಟಿಲ್ಲ, ಇವತ್ತಿನ ಕೆಲಸ ಕೊಡ್ತೈತೆ ನೋಡೋಣ.
ಇವತ್ತರ ಎತ್ತ ಕೆಲಸ ಕೊಡ್ತದ, ನೀನ್ ನೋಡವದಿ
ಆ ಕಡೆ ಕೂಡ್ಲಿಕ್ಕೆ ಮೂರ್ ಹತ್ತು ಗಿಡ ಹೊಡಿದ್ರ ಬ್ಯಾಟ್ರಿ ಹಚ್ಚೆ ಹಚ್ಚೈತಿ.
ಹಿಂಗ ಇರ್ಲಿ.
ಹಾ
ಅದಕ್ಕಾಗಿ ಬಹಳ ಮಾತಾಡ ದೈವಿಕ ಬ್ಯಾಸರಾಗೋದು ಬೇಡ. ಸತತವಾಗಿ ಬಿಡದೆ ಕಾರ್ಯಕ್ರಮ ನಡೆದಾವ.
ನಡ್ದಾರಿಪ್ಪ.
ಸಂಘದಲ್ಲಿ ಲೋಪದೋಷಗಳು ಕಂಡು ಬಂದ್ರು ಕೂಡ ತಪ್ಪನ್ನು ಬದಿಗಿಟ್ಟು ಒಪ್ಪನ್ನು ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ದೈವಕ್ಕೆ ಎದ್ದೆಲ್ಲ ಬಂದು ಕಾಲು ಬೀಳೋದಾಗುದಿಲ್ಲ.
ಹೌದ್ ಹೌದ. ಬಾಳ ಅಲ್ವ ನೀವು
ಧನ ಏನಾವುದೇ ತಮ್ಮ ಟೈಮ್ ಮೊದಲ ಬಹಳ ಆಗ್ಯದ.
ಬಾಳ ಆಗ್ಯದ.
ಇದೇ ನಿಮ್ಮ ಮೈಕನೆ ಪಾದ ತಿಳ್ಕೊಂಡು ಹಣೆ ಹಚ್ಚಿ ನಮಸ್ಕಾರವನ್ನ ಮಾಡಿ ಒಂದು ನಾಲ್ಕೇ ನುಡಿ ಚಾಲ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿ ಪಾಳೆ ಕೊಡುನು.
ಮಾಡಿ ಮಾಡಿ ಹಾಡಿ ಉಡುನು.
ಯಾಕಂದ್ರ ಅವರೇ ಬಂದು ಕುರುಗಿ ಕೊಲಗಟ್ಟಿ ಏನಾರ ವಿಷಯ ಹಿರಿ ಕಲಾವಿದರದಾರ.
ಹಿರಿಯ ಕಲಾವಿದರದಾರ
ಹೌದಿಲ್ಲ? ಈಚೆ ಕಡೆ ಮಗಳಿಗೆ ಏನು ಮಾತಾಡ್ತಾರ ಮಾತಾಡ್ಲಿ, ಅವ್ರ ಗಾಡಿ ಸೀದಾ ಹೋಯ್ತು ಜೋರ್ ಕಡ್ತಾ ಅಡ್ಡ ಜಗ್ತಂದ್ರ
ಮಾತಾಡ್ಲಿ. ನಮ್ದು ಗಾಡಿ ಸೀದ ಆಟ ತೀರ ಮತ್ತೆ ಮ್ಯಾಲ ಇಟ್ಟು ಒತ್ತಿ ಸೀದಾ ಹಿಡಿದ್ರ ಮತ್ತೆ ಹಾದಿ ಅತನಿ ರೋಡೆ ಹಿಡಿದ ಗಾವಿಗೆ ಹೊಸದೈತಿ ಈಗ.
ಹಿಂಗಂದಿ. ಆ ಅದಕ್ಕ ಬಹಳ ಮಾತಾಡುವ ಅವಶ್ಯಕತೆ ಇಲ್ಲ.
ಎಲ್ಲಿ ಇಲ್ರಿಪ್ಪ.
ನಾಲ್ಕು ನುಡಿ ಚಾಲ್ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿ ಪಾಳೆ ಕೊಟ್ಟು ಬಿಡೋಣ.
ಹಾಡಿ ಆಯ್ತು ಆಯ್ತು.